ರೋಚಕವಾದಂತ ಪಂದ್ಯ, ಚಪ್ಪಾಳೆ ಬರ್ಲಿ, ಜೋರಾದ ಚಪ್ಪಾಳೆ ಬರ್ಲಿ. ಇನ್ನು ಕೊನೆಯ
ನಾವು ಚಂಜ ಬಂದೇವು. ಬಾಲ
14-14,
ಏ ಇಟ್
14-14.
ಕೊಂಡು ಹೋಗತ್ತ ಲೈಟ್ ಬರ್ದಾವು.
ಇದು ಒಂದು ಹೋದಂದ್ರ ಪಾಯಿಂಟ್ ಮುಗಿತಾವ.
ಬಾಬು ಮಾಡ್ದಂತ ಇದೆಲ್ಲ.
That is close. Match is a tie. Match.
Okay, jersey number 10 ಅಲ್ಲ? ಓಕೆ, ಟಾಸ್ ಯಾರ್ದಾಗಿದೆ?
Toss win by Dharwad. Hello hello.
Okay, jersey number 7 Syed Ahmed. Okay, ಪ್ರಥಮ ದಾಳಿ ಸೈ ಧಾರವಾಡ
ಎರಡು ನೈಟಿ
Atmanand Shubham ಅವರು ತಮ್ಮ ಬ್ಯಾಗ್ ಬಿಟ್ಟು ಹೋಗಿದ್ರೆ ಒಯ್ಬೇಕಾದ್ರೆ ಬಂದ ಕಡೆ.
ದಾಳಿಯಲ್ಲಿ ಪ್ರಥಮ ದಾಳಿ. ಇಲ್ಲಿ ಬೋನಸ್ ಲೈನ್ ಆಫ್ ಇರುತ್ತದೆ.
ಹಸನ್ ಹೊಟ್ಟೆ ಬರೀದ
ಬಾತ್ರಕ್ಕೆ ಬೋನಸ್ ಆಗಿ ಇಲ್ಲಿ ಪರಿವರ್ತದ
ತಿಳ್ಕೊತಾಳ ಏನ್ ಅಂಡೆ ಮಗ್ ಕುಡ್ದು ಬಂದಾನಂತೇಳಿ.
ಹಸನ್ ಹೊಟ್ಟೆ ತಗೈತಿ. ಹಸನ್ ಹೊಟ್ಟೆಗೆ ಬಾಬು ನೆನೆಸ್ಬೇಕು, ಹೇಳ್ಬೇಕು,
ಅಷ್ಟೇ. ಇಲ್ಲಿ ಔಟ್ ಹೋದ್ರೆ ಯಾರು ಹೊರಗಡೆ ಹೋಗಲ್ಲ.
ಹಾ,
ಅತ್ಯಂತ ತುರುಸಿನ ಪಂದ್ಯ, ಕಾದು ನೋಡಬೇಕು.
ಹಸನ್ ಹೊಟ್ಟೆ ಆಗ್ಬೇಕು, ಆಕಿನ ಹಡಬೇಕು,
ನಡಬೇಕು, ಆಕಿ ಒಂದ್ಸಲ ಊಟ ಮಾಡಿಸ್ಬೇಕು.
ಮಾಡಿಸ್ಬೇಕು.
ಇಲ್ಲ, ನೋ ಆರ್ಗ್ಯೂ ಪ್ಲೀಸ್.
ನೋ,
ಏ, ನೀವು ಮಾತಾಡ್ಬೇಡ್ರಿ ಇಲ್ಲಿ. ಸೈ ಧಾರವಾಡ ಬಲ್ಲು ಪ್ಲೀಸ್.
ಯಾರಿಗೆ ಯಾರಿಗೆ
ಏ, ನೀವು ಇಲ್ಲಿ ಹಂಗಲ್ಲ, ಇಲ್ಲಿ ಅಂಪೈರ್ ನೀವು ಮಾತಾಡೋ ಅಂಪೈರ್ ಬಂದಾರ ಇಲ್ಲಿ.
ಏ
ಅಣ್ಣ, ಏನ್ ಹಂಪೆ ಡಿಸಿಷನ್ ಐತಲ್ಲ ಅದನ್ನ ಒಪ್ಕೋಬೇಕು ನೀವು.
Sir, point to Dharwad, 1 point Dharwad. Okay, Bagalkot ಮೊದಲನೇ ರೈಡು, ಜರ್ಸಿ ನಂಬರ್ 10 ಮೊದಲನೇ ರೈಡು 1-0. ಮೊದಲನೇ ರೈಡು ಬಾಗಲಕೋಟ್ ತಂಡದಿಂದ ಸೈ ತಂಡದ ಮೇಲೆ
ಅತ್ಯುತ್ತಮ ತುರುಸಿನ ಪಂದ್ಯ ಇದು.
ಹೋಗ್ತಾರ ಅಂಡೆ ಮಗ
1-1. Second raid Sai Dharwad, second raid, jersey number 14.
1-1. ಈ ಬ್ಯಾಗ್ ಒಂದ್ ಯಾರು ಹೋದ್ರಿ?
Okay, second raid, second raid Dharwad, second raid number 14.
Atmanand Shubham.
Okay, 1-1.
ಅತ್ಯಂತ ತುರುಸಿನ ಪಂದ್ಯ ಇದು.
ಮಮ್ಮು
No recall, no coach.
ಬರಾಕು Kabaddi ಚಲೋ. ನೀ ಗಾಡಿ ತುಂಬ, ಗಾಡಿ ತೊಗೊಂಡ್ ತುಂಬಾ
2-1 Sai Dharwad ಪರವಾಗಿ. Second raid Bagalkot, jersey number 8,
ಸಣ್ಣ ಐತಿ, ನೀ ಗಾಡಿ ತುಂಬಾ ಇಲ್ಲಿ bus ನಮ್ಮ ಕಾಕನ ಮುಂದೆ ಬಾ.
jersey number 8 second raid. Okay, 2-1 Sai Dharwad ಪರವಾಗಿ.
ಹಾ, ನೀ ಬರ್ತೀಯ ಇಲ್ಲಿಗ ಅಟ್ಟ ಹೇಳ.
3 ಸಾರಿ 2-2 ಮೂರನೇ ರೈಡ್ ಸಮಬಲ ಹೋರಾಟ.
ಸಮಬಲದ ಹೋರಾಟ.
ಸರ್, ಒಂದ್ ನಿಮಿಷ.
ಹಾ.
2-2, 2-2. ಮೂರನೇ ರೈಡ್ ಜರ್ಸಿ ನಂಬರ್ 5. 3-2 ಧಾರವಾಡ ಪರವಾಗಿ. ಮೂರನೇ ರೈಡು 06 ಬಾಗಲಕೋಟ್. ಸರ್, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಓಕೆ, ಇಲ್ಲಿ ನಿಂತ್ಕೊಳ್ಳಿ ಸೆಂಟರ್. ಮೂರನೇ ರೈಡು.
ಏ ಬಿರೇಶ್, ನೋಡು, ಮ್ಯಾಚ್ ನೋಡು.
ಅತ್ಯುತ್ತಮವಾದ ಹಿಡಿತ, ಬರ್ಲಿ ಚಪ್ಪಾಳೆ ಮೂಲಕ.
ಏ ಇಲ್ಲ, ಏ ಅಲ್ಲ, ಅಲ್ಲಿ ಹೋಲ್ಡ್ ಆಗಿದೆ.
ಮಲ್ಲಣ್ಣ,
ಇಲ್ಲ, ಸರಿ ರೀ, ಬೈ ರೈಡ್ ಇದು.
ಏನಿದ ಪ್ರತಿ ಒಂದ್ ಕಡೆ ಇದು ಮಾಡ್ತೇನ?
ರೆಫ್ರಿ ಡಿಸೈಡ್ ಫೈನಲ್ ಡಿಸಿಷನ್. 4-2 ಧಾರವಾಡ. ನಾಲ್ಕನೇ ರೈಡು, 10 ನಂಬರ್ ನಾಲ್ಕನೇ ರೈಡು. 4-2, 4-2 ಧಾರವಾಡ ಪರವಾಗಿ. ನಾಲ್ಕನೇ ರೈಡ್ ಇಲ್ಲಿ ಸಾಯಿ ಧಾರವಾಡ ತಂಡ ಆಟಗಾರ ಅಷ್ಟೇ ವೇಗದ ದಾಳಿಗಾರ, ಅಷ್ಟೇ ಸಮುದ್ರ ದಾಳಕ್ಕೆ ಹೋಗಿ ಅಂಕ ಗೆಲ್ಲಲು ಪ್ರಯತ್ನ ಮಾಡಿದ್ದಾನೆ. 5-2. ನಾಲ್ಕನೇ ರೈಡ್ ಬಾಗಲಕೋಟ್. ಜರ್ಸಿ ನಂಬರ್ ಹೇಳಿ ಸರಿ, ಜರ್ಸಿ ನಂಬರ್ 7.
7.
ಓಕೆ, 5-2, ಜರ್ಸಿ ನಂಬರ್ 4 ನಾಲ್ಕನೇ ದಾಳಿ. ಓಕೆ, ಸಾಯಿ ಧಾರವಾಡ ಕೊನೆಯ ದಾಳಿ. 5-3 ಕೊನೆಯ ದಾಳಿ. ಸಾಯಿ ಧಾರವಾಡ ಕೊನೆಯ ದಾಳಿ.
ಅತ್ಯುತ್ತಮವಾದ ತುರುಸಿನ ಪಂದ್ಯ ಇದು.
ಉತ್ತಮ ದಾಳಿ. 6-3 ಬಾಗಲಕೋಟೆ ಡಿಸ್ಟಿಕ್ ಕೊನೆಯ ದಾಳಿ. ಬಾಗಲಕೋಟೆ ಡಿಸ್ಟಿಕ್ ಕೊನೆಯ ದಾಳಿ. ಓಕೆ, ಪಂದ್ಯ ಮುಕ್ತಾಯ. Win by Sai Dharwad.
Next Pune versus Mandya.
Dharwad ಗೆದ್ದಿತ್ತ.
Pune versus ಮಂಡ್ಯದವರು, ಎರಡು ತಂಡದ ಆಟಗಾರರು. ಪುಣೆ ವರ್ಸಸ್ ಮಂಡ್ಯ. ಧಾರವಾಡ ತಂಡದ ನಾಯಕ ದಾನಪ್ಪ ಅಶೋಕ್ ಅವರು 100 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಧಾರವಾಡ ಟೀಮ್ ನಾಯಕ ಬಂದಿದ್ರೆ ಕಲೆಕ್ಟ್ ಮಾಡ್ಬೇಕು 101 ರೂಪಾಯಿ ಧಾರವಾಡ.